ಹಿರಿಯ ನಾಯಕರು ಮತ್ತು ಪ್ರಭಾವಿ ಸಚಿವರು ಕನಕಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಕೆಲವು ಕಾಮಗಾರಿಗಳ ಮಂಜೂರಾತಿಗಾಗಿ ಅವರ ಬಳಿ ಬಂದು ಮಾತನಾಡಿದ್ದೇನೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಸೊ ಮುಖ್ಯಮಂತ್ರಿಗಳು ಹಣ ಬಿಡುಗಡೆ ಮಾಡಿದ ತಕ್ಷಣ ಅದಕ್ಕೆ ಏನು ಬೇಕೋ ಮಂಜೂರಾಜಿಯನ್ನು ನೀಡ್ತೇನೆ ಅಂತಕ್ಕಂಥ ವಿಚಾರವನ್ನು ತಿಳಿಸಿದ್ದಾರೆ ಇದು ಕ್ಷೇತ್ರಕ್ಕೆ ಕ್ಷೇತ್ರದ ಅಭಿವೃದ್ಧಿಗೆ ಸಂಬಂಧಪಟ್ಟಂಥ ವಿಚಾರ ಜೊತೆಗೆ ರಾಮನಗರ ಕ್ಷೇತ್ರದ ಅಭಿವೃದ್ಧಿಗೆ ಕೂಡ ಒಂದು ಹಣವನ್ನು ಕೊಡಬೇಕು ಅಂತ ಕೇಳಿದ್ದೇನೆ ಅದನ್ನು ಕೂಡ ಸಹಾಯ ಮಾಡಿ ರಾಜಕೀಯ ಏನಿಲ್ಲ ರೀ ಅವರು ನಮ್ಮ ಪಕ್ಷದ ನಾಯಕರು ದೇಶದ ವಿದ್ಯಮಾನಗಳ ಬಗ್ಗೆನೂ ಕೂಡ ಕೆಲವು ವಿಚಾರವನ್ನು ಮಾತಾಡಿದ್ದೇವೆ ಅದರಲ್ಲಿ ಮಾಧ್ಯಮಗಳು ಹೇಳೋ ರೀತಿಯಲ್ಲಿ ಯಾವುದೇ ವಿಚಾರಗಳು ಕೂಡ ಇಲ್ಲ ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ರಾಷ್ಟ್ರೀಯ ಅಧ್ಯಕ್ಷನ ಭೇಟಿ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ ಯಾವಾಗಲೇ ರಾಷ್ಟ್ರೀಯ ಅಧ್ಯಕ್ಷರು ಬೆಂಗಳೂರಿಗೆ ಬಂದಂಥ ಸಂದರ್ಭದಲ್ಲಿ ಅವರನ್ನು ಪ್ರತಿ ಸಂದರ್ಭದಲ್ಲೂ ಕೂಡ ಅವರು ಭೇಟಿ ಮಾಡಿ ಪಕ್ಷದ ವಿದ್ಯಮಾನಗಳನ್ನು ಪಕ್ಷದ ಕೆಲಸ ಕಾರ್ಯಗಳ ಬಗ್ಗೆ ಏನೇನು ನಡೀತಾ ಇದೆ ಅನ್ನೋದನ್ನು ಅವ್ರಿಗೆ ತಿಳಿಸ್ತಾರೆ ಜೊತೆಗೆ ಆದರೂ ಅವರು ಕೂಡ ಇಡೀ ದೇಶದ ಜವಾಬ್ದಾರಿಯನ್ನ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಹ ಆ ಕೆಲವೊಂದು ಸಲಹೆಗಳನ್ನ ಕೊಟ್ಟಿರು ಪಕ್ಷದಲ್ಲಿ ಈಗ ಪರಮೇಶ್ವರ್ ಡಿ ಕೆ ಶಿವಕುಮಾರ್ ಅವರು ಎ ಸಿ ಸಿ ಅಧ್ಯಕ್ಷ ಭೇಟಿ ಮಾಡ್ತಾರೆ ಪಾರ್ಟಿಯಲ್ಲಿ ಏನಾಗ್ತಿದೆ ಸರ್ ಈಗ ನಮ್ಮ ಅಧ್ಯಕ್ಷ ನಮ್ಮ ಪಕ್ಷದವ್ರನ್ನ ನಾವು ಭೇಟಿ ಮಾಡಿ ಮಾತಾಡೋದು ತಪ್ಪು ಅನ್ನೋದಾದ್ರೆ ನೀವೇನಾದ್ರೂ ಹೋಗಿ ಡಿ ಕೆ ಶಿವಕುಮಾರ್ ಅವರು ಅಥವಾ ಪರಮೇಶ್ವರ್ ಅವರು ಕುಮಾರ್ ಕುಮಾರಸ್ವಾಮಿನೋ ಹೋಗಿ ಗುಪ್ತಗುಪ್ತವಾಗಿ ಮಾತಾಡಿದ್ರೆ ನೀವು ಕೇಳಬೇಕು ನಾವು ಮಾತಾಡ್ತಾ ಇರೋದು ನಮ್ಮ ಪಕ್ಷದ ನಾಯಕರುಗಳ ಜೊತೆ ನಮ್ಮ ಪಕ್ಷದ ಮುಖಂಡರುಗಳು ನಾವು ಪಕ್ಷ ಸಂಘಟನೆ ಸರ್ಕಾರ ಅಭಿವೃದ್ಧಿ ಈ ವಿಚಾರಗಳನ್ನ ಚರ್ಚೆ ಮಾಡುವಂತ ಸಂದರ್ಭದಲ್ಲೂ ಕೂಡ ನೀವು ಅದನ್ನ ಅನುಮಾನವಾಗಿ ನೋಡ್ತೀವಿ ಅಂತ ಅಂದ್ರೆ ನಾಯಕತ್ವದ ಪ್ರಶ್ನೆ ಚರ್ಚೆ ಇಲ್ವೇ ಇಲ್ಲ ನಾನು ಬಹಳಷ್ಟು ಬಾರಿ ಸ್ಪಷ್ಟಪಡಿಸಿದ್ದೇನೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಮುಂದಿನ ಅವಧಿಯವರೆಗೂ ಕೂಡ ಅವರೇ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಾರೆ ಇವತ್ತೇನು ಮೂಢ ಪ್ರಕರಣ ಇದೆ ಈಗಾಗಲೇ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿದೆ ಇದು ತನಿಖೆ ಮಾಡಬೇಕು ಅಂತೇಳಿ ತನಿಖೆ ಮಾಡಲಿಕ್ಕೆ ಎಲ್ಲರೂ ಕೂಡ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ ತನಿಖೆ ಆಗಿ ವರದಿ ಬರೋವರೆಗೂ ಯಾಕೆ ಕಾಯ್ತೀರಿ ತನಿಖೆ ಮಾಡ್ತಾ ಇದ್ದಾರಲ್ಲ ಅವರು ಅಧಿಕಾರಿಗಳು ಕೂಡ ತನಿಖೆ ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಮುಕ್ತವಾಗಿ ನಾನು ಅವಕಾಶ ಕೊಟ್ಟಿದ್ದೇನೆ ನಾನು ಯಾವುದೇ ಇಂಟರ್ಫಿಯರೆನ್ಸ್ ಆಗೋದಿಲ್ಲ ಅಂತೇಳಿ ಸ್ಪಷ್ಟಪಡಿಸಿದ್ದಾರೆ ಸೊ ಹಾಗಾಗಿ ತನಿಖೆ ತನಿಖೆ ನಡೆಯುತ್ತೆ ಅದಕ್ಕೆ ನಾವೇನು ಮಧ್ಯ ಹೋಗುವಂಥ ಪ್ರಶ್ನೆ ಇಲ್ಲ ಇವತ್ತು ನಮಗೆ ಮುಖ್ಯಮಂತ್ರಿಗಳಿರ್ಬೋದು ನಮ್ಮ ಸರ್ಕಾರ ಇರ್ಬೋದು ರಹಿತವಾಗಿ ಈಚೆ ಬರುತ್ತೆ ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದಾರೆ ತನಿಖೆ ನಡೀಬೇಕಾದ್ರೆ ಸಿಎಂ ರಾಜೀನಾಮೆ ಕೊಡ್ಲಿ ಅಂತ ಅಭಿಪ್ರಾಯ ಐದು ವರ್ಷ ಅವರೇ ಇರ್ತಾರೆ ಅಂತ ನಾಳೆ ಇಡಿ ಪ್ರಕರಣದಲ್ಲೂ ಕೂಡ ಎಂಟ್ರಿ ಆಗಿರೋದ್ರಿಂದ ನಾಳೆ ಅವ್ರ ಮನೆ ಮೇಲೆ ರೇಡ್ ಮಾಡ್ಬೋದು ಈ ಪರಿಸ್ಥಿತಿ ಬಂದಾಗ ಮುಂದೆ ಯಾರು ಅನ್ನೋ ಪ್ರಶ್ನೆ ಇದೆಯಲ್ಲ ನಾಳೆ ಬೆಳಗ್ಗೆ ಬಂದ್ಬಿಟ್ಟು ಇಡಿ ಬಂದ್ಸಾಕ್ ಆಗೋದಿಲ್ಲ ಎಲ್ಲ ಅದೆಲ್ಲ ಇಡಿ ಮಾಡ್ಬೇಕು ಅಂತ ಅಂತ ಅಂದ್ರೆ ಅವ್ರಿಗೆ ಆದಂತ ಸಾಕ್ಷಾಧಾರಗಳು ಬೇಕಾಗ್ತದೆ ಅವ್ರಿಗೆ ಆದಂತ ವಿಚಾರಗಳು ಬೇಕಾಗ್ತದೆ ಇಡಿ ಕೇಸ್ ಆಯ್ತು ಅಂದಿದ ತಕ್ಷಣ ಇಡೀ ಎಫ್ಐ ಆರ್ ಹಾಕಿದ ಇ ಸಿ ಐ ಆರ್ ಹಾಕಿದ್ದಾರೆ ಎಂದ ಕ್ಷಣಕ್ಕೆ ಎಲ್ಲರನ್ನು ಬಂಧಿಸಬೇಕು ಎಲ್ಲರ ಮೇಲೂ ಕ್ರಮ ತಗೋಬೇಕು ಅಂತ ಅವಳಿಗೆ ಸಾಕ್ಷ ಅವರಿಗೆ ಸಾಕ್ಷ್ಯ ಬೇಕಾಗ್ತದೆ ಅವ್ರಿಗೆ ನಡೆದಿರ್ತಕ್ಕಂಥ ಆರೋಪಗಳು ರುಚಿವಾತ ಫಿಟ್ನೆಸ್ ಗಳು ಬೇಕಾಗ್ತದೆ ಇದೆಲ್ಲವೂ ಕೂಡ ಇದರಲ್ಲಿ ಯಾವುದೇ ವಿಧವಾದಂತಹ ಹಣಕಾಸಿನ ವ್ಯವಹಾರ ಇಲ್ಲ ಈಗಾಗಲೇ ಮುಖ್ಯಮಂತ್ರಿಗಳ ಕುಟುಂಬ ಈಗಾಗಲೇ ನಿವೇಶನಗಳನ್ನು ವಾಪಸ್ ಕೊಟ್ಟಿದ್ದಾರೆ ಇದರಲ್ಲಿ ಲಾಭ ಬರ್ತಕ್ಕಂಥ ವಿಚಾರ ಏನಿಲ್ಲ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಝೀರೋ ಟ್ರಾನ್ಸಾಕ್ಷನ್ಸ್ ಏನಾರ ಲೋಪದೋಷಗಳಾಗಿತ್ತು ಅಂತ ಅದು ಲೋಕ ಲೋಪಾಯುಕ್ತ ಲೋಕಾಯುಕ್ತ ವರದಿನಲ್ಲಿ ಮತ್ತು ತನಿಖಾ ಆಯೋಗವನ್ನು ಏನು ನೇಮಕ ಮಾಡಿದ್ದಾರೆ ಅದರಲ್ಲಿ ಬರುತ್ತೆ ಇಡಿ ಅವರು ಫೈನಾನ್ಷಿಯಲ್ ಮ್ಯಾಟರ್ಸ್ ಏನಾರ ಇದ್ರೆ ಅದನ್ನು ಗಮನಿಸಬೇಕೇ ಹೊತ್ತು ಬೇರೆ ಏನೂ ಇಲ್ಲ ಸರ್ ಕುಮಾರಸ್ವಾಮಿ ಅವರು ನಾವು ಸರ್ಕಾರ ಅದಾಗಿ ಬೀಳುತ್ತೆ ಅಂತ ಹೇಳ್ತಿದ್ದಾರೆ ಕುಮಾರಸ್ವಾಮಿ ಅವರು ಮೇಧಾವಿಗಳು ಅವರು ತತ್ವಜ್ಞಾನಿಗಳು ಬೆಳಗ್ಗೆ ಒಂದು ಹೇಳ್ತಾರೆ ರಾತ್ರಿ ಒಂದು ಹೇಳ್ತಾರೆ ಸೊ ಅವ್ರು ಯಾರು ಏನು ಪ್ರಶ್ನೆ ಮಾಡೋಂಗಿಲ್ಲ ನಿನ್ನೆ ಚನ್ನಪಟ್ಟಣದಲ್ಲಿ ಮಾತಾಡ್ಬೇಕಾದ್ರೆ ಅವ್ರು ಒಂದು ಮಾತಾಡಿದಾರೆ ಸರ್ ನಾನ್ ತಂದ ಅನುದಾನವನ್ನ ಇವರು ಬೋರ್ಡ್ ಹಾಕೋತಾ ಇದಾರೆ ರಾತ್ರಿ ಕನಕಪುರದಿಂದ ಕಲ್ಲು ಕಲ್ಲು ದಿಮ್ಮೆಗಳನ್ನ ಕಳಿಸ್ತಾ ಇದ್ದಾರೆ ವಿದೇಶಕ್ಕೆ ಚರ್ಚೆಗೆ ಬರ್ಲಪ್ಪ ಚರ್ಚೆಗೆ ಸಿದ್ಧ ಇದ್ದೀನಿ ಚರ್ಚೆಗೆ ಬರ್ಲಿ ನಾನ್ ಯಾರಪ್ಪ ಸವಾಲ್ ಹಾಕಕ್ಕೆ ಅಷ್ಟೇನಾದ್ರೂ ಅನುಮಾನ ಇತ್ತು ಅಂತ ಅಂದ್ರೆ ಚರ್ಚೆಗೆ ಬರ್ಲಿ ಚರ್ಚೆ ಮಾಡೋಣ ಅವ್ರು ಕೊಟ್ಟಿರೋ ಅನುದಾನ ಏನಿದೆ ಚನ್ನಪಟ್ಟಣಕ್ಕೆ ನಾವು ತಂದಿರೋ ಅನುದಾನ ಏನಿದೆ ನಾವು ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಕೊಟ್ಟಿದ್ದು ಚರ್ಚೆ ಮಾಡೋಣ ಚುನಾವಣೆ ಇದೆ ಟಾಟಾ ಬಾವೆ ಮಾಡೋದು ಹೋಗ್ತಾರೆ ಚುನಾವಣೆ ಮುಗಿದ ಮೇಲೆ ಚಟಿ ಭೇಟಿಯಾಗಿ ಚರ್ಚೆ ಮಾಡಬಾರ್ದು ಅಂತಿಲ್ಲ ಅವರ ಅಭಿಪ್ರಾಯ ಅವ್ರದ್ದು ನಮ್ಮ ಅಭಿಪ್ರಾಯ ನಮ್ದು ಇದು ಟೈಮ್ ನೈನ್ ನ್ಯೂಸ್ ನಮ್ಮ ನಡೆ ನ್ಯಾಯದ ಕಡೆ ನಮ್ಮ ಚಾನೆಲ್ ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಜೊತೆ ಧ್ವನಿಯಾಗಿ